ಎಲ್ಲರಿಗೂ ನಿಮ್ಮ ಬೈಲಹೊಂಗಲದ ನಗರಸಭೆಯ ಅಧ್ಯಕ್ಷ ವಿಜಯ ಬೋಳನ್ನವರ್ ಮಾಡುವ ನಮಸ್ಕಾರಗಳು. ದೀಪಾವಳಿ ಎಲ್ಲರಿಗೂ ಕೂಡ, ನಾಡಿನ ಜನತೆಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯು, ಈ ವರ್ಷದ ದೀಪಾವಳಿಯು ಕೂಡ ಮೊದಲಿನ ಹಾಗೆ ಕತ್ತಲಿಂದ ಬೆಳಕಿನತ್ತ ಎಲ್ಲರಿಗೂ ಕರೆದುಕೊಂಡು ಹೋಗಿ ಈ ಅಂಧಕಾರವನ್ನು ಅಳಿಸಲಿ, ಎಲ್ಲರ ಜೀವನದಲ್ಲಿ ಅಳಿಸಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಹೀಗೆ ಕಿತ್ತೂರು ವಿಜಯೋತ್ಸವ ಬರ್ತಾ ಇದ್ದು, ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಆ, ಸ್ವಾತಂತ್ರ್ಯ ಹೋರಾಟ ಮಾಡಿದಂಥ ನಮ್ಮ ರಾಣಿ ಚೆನ್ನಮ್ಮಾಜಿಯರವರ ವಿಜಯೋತ್ಸವವನ್ನು ವಿಜೃಂಭಣೆಯಿಂದ ಪ್ರತಿ ವರ್ಷ ಕೂಡ ಮಾಡ್ತಿದ್ರು. ಈ ವರ್ಷವೂ ಕೂಡ ಆ, ವಿಜೃಂಭಣೆಯಿಂದ ಆ, ಆಚರಿಸಲಾಗಿರ್ತದೆ. ಅದಕ್ಕೆ ಆ ತಾಯಿಗೆ ನಾವು ವಿಜಯೋತ್ಸವವನ್ನು ಆ, ನಾವು ಕೂಡ ಅವ್ರಿಗೆ ಕೈಗೂಡಿಸಿ ಈ ಕಾರ್ಯಕ್ರಮವನ್ನು ಆ, ಯಶಸ್ಸುಪಡಿಸ್ಬೇಕಂತ ಎಲ್ಲರಲ್ಲೂ ಕೇಳ್ಕೊತೀನಿ. ಹಾಗೆ ಮತ್ತು ನಮ್ಮ ನ- ನವೆಂಬರ್ ಒಂದನೇ ತಾರೀಕು ಕರ್ನಾಟಕ ರಾಜ್ಯೋತ್ಸವ ಆ, ಇರುವುದರಿಂದ ಇತ್ತೀಚಿನ ದಿನಮಾನಗಳಲ್ಲಿ ಕನ್ನಡವು ಮಾಸು ಹೋಗ್ತಾ ಇದೆ. ಅದರ ಬಗ್ಗೆ ದಯಮಾಡಿ ಎಲ್ಲರೂ ಕೂಡ ಕಾಳಜಿ ವಹಿಸಿ ಈ ಕರ್ನಾಟಕ ರಾಜ್ಯೋತ್ಸವವನ್ನು ಆ, ವಿಜೃಂಭಣೆಯಿಂದ ಆಚರಿಸ್ತೀರಂತ ನನ್ನ ನಂಬಿಕೆ. ಹಾಗೆ ಆ, ಆದಷ್ಟು ಕನ್ನಡವನ್ನು ಬಳಕೆ ಮಾಡಿ ಕರ್ನಾಟಕದಲ್ಲಿ ಅಂತ ನಾನು ಎಲ್ಲರಲ್ಲೂ ಕೇಳ್ತಾ, ಮತ್ತೊಮ್ಮೆ ಆ, ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ಬಯಸುತ್ತಾ ನಮಸ್ಕಾರ.